ಹೆಂಗ ನನ್ನ ಮೊಮ್ಮಗ ಮನಿಕಂಬಿಟ್ಟ ಅತ್ತ. ಹಾ, ಅಲಸ್ಮಕ ಅಲ್ಲೆಲ್ಲ ಧಾನ್ಯ ಪೂಜೆ ಮಾಡ್ತಾರಂತೆ, ಹೋಗ್ ಬರ್ತೀನಿ ಅಂತ ಹೋದಾಳು, ಬರ್ಲೇ ಇಲ್ಲ. ಹಾ, ಅವಳಿಗೊಂದೀಟು ಜವಾಬ್ದಾರಿನೇ ಇಲ್ಲ, ಮನೆ ಮಗು ಅಂತಾನ. ಹಾ, ಹೋದ್ರೆ ಅತ್ಲಾಗೆ ಹೋಗ್ಬಿಡ್ತಾಳೆ, ಜಲ್ದಿ ಬರೋಣ ಅಂಬಲ್ಲ. ನಮ್ ಗೌರಮ್ಮ ಏನ್ ಮಾಡ್ಕೊಂಡ್ಲು ಏನು? ನಾನು ಹೇಳೋ ಮಾತಾ ಕೇಳೋದೇ ಇಲ್ಲ. ಹೋಗಿ ಹೋಗಿ ಆ ಸೇಳಿನ ಜೊತೆ ಸೇರೇಳು. ಆ ಸೇಳಿ ನಾನು ಮನೆಗೆ ಸೇರ್ತೀನಿ ಗಂಡನ ಮನೆಗೆ ಅಂತ ಹೇಳಿಳು. ಅದೇನು ಮಾಡಿರ್ತಾಳೋ ಏನು ಕತ್ತಿಯೋ. ಅಯ್ಯೋ, ನಮ್ಮ ಗೌರಮ್ಮನ ಜೀವನ ಬರೀ ಇದೇ ಆಯ್ತಪ್ಪ. ಗುದ್ದಾಡ್ಕೊಂಡು ಗಂಡನ ಜೊತೆ ಗುದ್ದಾಡ್ಕೊಂಡು ತವ್ರ ಮನೆಗೆ ಬಂದ್ಲು. ಅವಾಗ ತವ್ರ ಮನೆಗೂ ಇಲ್ಲಿ ಅಣ್ಣನ ಕೊಟ್ಟು ಗುದ್ದಾಡ್ಕೊಂಡು ಅಲ್ಲೆಲ್ಲ ಸಾಕಮ್ಮನ ಮನೆಗಿದ್ಲು. ಏನೇ ತಿರುಗಿ ಜೈಲಿಗೆ ಹೋದ್ಲು, ಏನೇನೋ ಆಗೋಯ್ತು. ಆ ಸೇಳಿನ ಜೊತೆಗೆ ಸೇರಿ ತಿರುಗಿ ಎಲ್ಲಿ ಜೈಲಿಗೆ ಹೋಗಂಗೆ ಆಗ್ತಾಳೋ ಏನೋ ಅಂತ ನನಗೆ ಭಯವಾದಂಗೆ ಆಗ್ತೈತಿ. ಆದರೆ ನನ್ನ ಮಾತೇ ಕೇಳಲ್ಲ. ಹೋಗಿ ಅವಳ ಜೊತೆಗೆ ಇರ್ತೀನಿ, ಅವಳೆಲ್ಲ ನಾ ಗಂಡನ ಜೊತೆಗೆ ಸೇರಿಸ್ತಾಳೆ, ಗಂಡನ ಮನೆಗೆ ಬಿಡ್ಕಮಂಗೆ ಮಾಡ್ತಾಳೆ ಅಂತಾನ ನನಗೆ ಬುದ್ಧಿ ಹೇಳಿದ್ಲು. ಏನು ಮಾಗೈತೋ ಏನು ಕತ್ತಿಯೋ. ಇಷ್ಟೊತ್ತಿಗೆ ನಮ್ಮ ಗೌರಮ್ಮ ಗಂಡನ ಮನೆಗೆ ಹೋಗಿದ್ರೆ ಸಾಕಪ್ಪ. ಹಾ, ದೇವ್ರೇ ಆಂಜನೇಯ ಸ್ವಾಮಿ, ನಮ್ಮ ಗೌರಮ್ಮ ಏನಾದ್ರು ನಾನು ಅಂದ್ಕೊಂಡಂಗೆ ಇಷ್ಟೊತ್ತಿಗೆ ಗಂಡನ ಮನೆ ಸೇರಿದ್ರೆ ನಿನಗೆ 101 ತೆಂಗಿನಕಾಯಿ ಈಡ್ಗಾಯಿ ಹೊಡಿತೀನಪ್ಪ ದೇವ್ರೇ.
ಕೆಂಚಕಯ್ಯ, ಕೆಂಚಕಯ್ಯ.
ಏನು ತಿಪ್ಪೆ, ಏನ್ ಇಲ್ಲಿಗನ ಹುಡುಕೆ ಬಂದೆ?
ಏನೂ ಇಲ್ಲ, ನಿಮ್ಮ ಮಗಳು ಗೌರಿ ವಿಷಯ ಏನೋ ಹೇಳ್ಬೇಕಾಗಿತ್ತು. ಅವ್ರ ಊರವ್ರು ಯಾರೋ ಹೇಳ್ ಕಳ್ಸಿದ್ರು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೆ ನಾನು. ಅವ್ರ ಅಮ್ಮಗೆ ಹೇಳ್ಬಿಡಪ್ಪ ಅಂತ ಹೇಳಿ ಹೇಳೋದ್ರು. ಅದನ್ನೇ ನಿನಗೆ ಹೇಳೋಗೋಣ ಅಂತ ಹೇಳಿ ಬಂದೆ ಕಣಕ್ಕ.
ಅದೇನು? ಹಾ, ನನ್ನ ಮಗಳು ಗಂಡನ ಮನೆಗೆ ಸೇರಿರ್ಬೇಕೇನೋ, ಗಂಡ ಕರ್ಕೊಂಡೋಗಿ ಅವ್ರ ಮನೆಗೆ ಇಟ್ಕೊಂಡಿರ್ಬೇಕು, ಅದನ್ನೇ ಹೇಳ್ ಕಳ್ಸಿದಾಳೆ ನಮ್ ಗೌರಮ್ಮ. ನಮ್ಮ ಅಮ್ಮಗೆ ಹೇಳ್ಬಿಡ್ರಿ, ಸುಮ್ಮನೆ ನನ್ನ ಬಗ್ಗೆನೇ ಯೋಚನೆ ಮಾಡ್ತೆ ಅಂತನ ಹೇಳ್ ಕಳ್ಸಿದಾಳೆ. ಹಾ, ಹೆಂಗ ನಿನ್ನ ಹತ್ರ ಹೇಳ್ಬಿಟ್ರ ಅವರು ಏನಂತ ಹೇಳು? ಹಾ, ಮನೆಗೆ ಹೋಗಿದ್ದಾಳಂತ ಗಂಡನ ಮನೆಗೆ. ಹಾ.
ಅಯ್ಯೋ ಅಕ್ಕ, ಸಂತೋಷ ಪಡೋ ಸುದ್ದಿ ಅಲ್ಲ, ದುಃಖ ಪಡೋ ಸುದ್ದಿ ನಾನು ಹೇಳಕ್ ಬಂದಿರೋದು.
ಏನು ದುಃಖ ಪಡೋ ಸುದ್ದಿನ? ಏನು ಅದು? ಹಾ, ಏನನ್ನ ಹೆಚ್ಚು ಕಮ್ಮಿ ಆಯ್ತೇನೋ ನನ್ನ ಮಗಳಿಗೆ? ಹೇಳ ತಿಪ್ಪೆ, ಏನ್ ಹೇಳಿರೋ ಅವರು? ಹಾ, ಹೇಳ ಜಲ್ದಿ. ಅಯ್ಯೋ, ಎದುರಿಸ್ಬೇಡ, ಹೇಳು ಜಲ್ದಿ, ಏನಾಯ್ತು ಅಂತನಾ?
ಅಕ್ಕ ಕೆಂಚಕಯ್ಯ, ಸಾಯೋ ಅಂಥದ್ದೇನೂ ಆಗಿಲ್ಲ. ಆದರೆ ನಿಮ್ಮ ಗೌರಿ ಮಾಡಬಾರ್ದು ಕೆಲಸ ಮಾಡಿ ಈಗ ಜೈಲಿಗೆ ಸೇರಿದಾಳಂತೆ ಮತ್ತೇನ. ಹಾಂ, ಅದನ್ನೇ ಹೇಳಕ್ ಬಂದಿದ್ದು.
ಮತ್ತೆ ಜೈಲಿಗ? ಯಾಕೋ, ಅಂಥದ್ದೇನ್ ಮಾಡಿದ್ಲಪ್ಪ ನನ್ನ ಮಗಳು ಜೈಲಿಗೆ ಹೋಗುವಂಥದ್ದ? ಅಯ್ಯೋ, ಈಗಿನ ಯೋಚನೆ ಮಾಡ್ತಿದ್ದೆ ಅವಳ ಬಗ್ಗೆನೇ, ಏನ್ ಮಾಡ್ಕೊಂಡ್ಲೋ ಏನೋ ಅಂತನ. ಅಯ್ಯೋ, ನಾನೆಲ್ಲೋ ಗಂಡನ ಮನೆಗೆ ಸೇರಿದ್ಲೇನೋ, ಅದನ್ನೇ ಹೇಳ್ ಕಳ್ಸಿದಾಳೆ ಅಂತ ತಿಳ್ಕೊಂಡಿದ್ರೆ ಜೈಲಿಗೆ ಹೋಗಿದ್ದಾಳೆ ನನ್ನ ಮಗಳು ಅಂತ ಹೇಳ್ತಾ ಇದ್ದಾನೆ ಈ ತಿಪ್ಪೆ. ಆ ಅಯ್ಯಯ್ಯೋ, ಏನ್ ಮಾಡಿಳಪ್ಪ ಅಂತ ಕೆಲ್ಸನ, ಜೈಲಿಗೆ ಹೋಗುವಂಥದ್ದ?
ಹೌದಕ್ಕ, ಅದೇ ಆ ಗೌರಿ ತಂಗಿ ಮಗು ಏನೋ ಐತಂತಲ್ಲ, ಆ ಮಗು ಏನೋ ಕಳ್ತನ ಆಗಿತ್ತಂತೆ. ಆ ಕೇಸ್ ಮೇಲೆ ಗೌರಿನ ಅರೆಸ್ಟ್ ಮಾಡಿದಾರಂತೆ ಪೊಲೀಸ್ನವರು. ಅದಕ್ಕೆ ಏನೋ ದುಡ್ಡು ತಗೊಂಡು ಹೋಗ್ಬೇಕಂತೆ ಗೌರಿಗೆ. ಏನೋ ತುಂಬ ಭಯ ಆಗ್ತೈತಂತೆ, ಪೊಲೀಸ್ ಸ್ಟೇಷನ್ಗೆ ಬರಕ್ಕೆ ಹೇಳು, ನಮ್ಮ ಅಮ್ಮ ನಮ್ಮ ಅಣ್ಣನಿಗೂ ಹೇಳು ಅಂತನ ಹೇಳ್ ಕಳ್ಸಿದಾಳೆ ಗೌರಿ. ಹಾಂ.
ಹೌದಾ, ದುಡ್ಡು ತಗೊಂಡೋಗ್ಬೇಕಾ?
ಹ್ಞೂ, ದುಡ್ಡು ತಗೊಂಡು ಹೋಗ್ಬೇಕಂತೆ. ಏನಕ್ಕೆ ಗೊತ್ತಿಲ್ಲ, ಏನಾದ್ರೂ ಬೇಲ್ಗೀಲ್ ಕೊಡಕ್ಕೇನೋ ಇರಬೇಕೇನೋ. ಹೋಗಿ ಕೇಳ್ಕೊಂಡು ಹೋಗ್ರಿ, ಏನಕ್ಕೆ ಅಂತ ಗೊತ್ತಿಲ್ಲ. ಅಲ್ಲಿಗೆ ಹೋದ್ರೆ ಗೊತ್ತಾಗುತ್ತೆ. ಹೋಗ್ಬೇಕಂತೆ ಒಟ್ಟಿನಲ್ಲಿ ಸ್ಟೇಷನ್ಗೆ.
ಸರಿ ಸರಿ ಆಯ್ತು, ನಮ್ಮ ಸೀನಪ್ಪ ಬಂದಾಗ ದುಡ್ಡು ತಗೊಂಡು ಕರ್ಕೊಂಡು ಹೋಗ್ತೀನಿ ಅವನನ್ನು. ಸರಿ ಆಯ್ತು, ನೀನು ಹೋಗು.
ಅಯ್ಯೋ ದೇವ್ರಿ, ಇದೇನಪ್ಪ ಇದು? ಮಗುನ ಕಳ್ತನ ಮಾಡಿದ್ಲ ನಮ್ ಗೌರಮ್ಮ. ಅವಳು ಅಂತವಳಲ್ವಲ್ಲ? ಹಾ, ಈ ಸೇಳಿದೆ ಏನೋ ಕಿತಾಪತಿ ಇರಬೇಕು ಅನ್ಸುತ್ತೆ. ಹಾ, ಅಯ್ಯೋ, ನಾನು ಹಂಗ ಅಂದ್ಕೊಂಡೆ. ಅಲ್ಲಿಗೆ ನನ್ಗೆ ಯಾಕೋ ಮನಸ್ಸು ತಡೀತಾ ಇರ್ಲಿಲ್ಲ. ನಮ್ ಗೌರಮ್ಮನ ಸೇಳಿ ಹತ್ರ ನಾನು ನೋಡಿ ಇನ್ನು ನನ್ಗನ್ ಅನ್ಸೋದು, ಈ ಸೇಳಿಯಿಂದ ನನ್ನ ಮಗಳಿಗೆ ಏನಾದ್ರೂ ಆಪತ್ ಬಂದ್ರು ಬರ್ಬೋದು ಅಂತನ. ಹಂಗೆ ಆಗೋಯ್ತಲ್ಲಪ್ಪ ದೇವ್ರೇ. ಅಯ್ಯೋ, ಏನ್ ಮಾಡ್ಲಿ? ಈ ಸೀನ ಯಾವಾಗ ಬರ್ತಾನಪ್ಪ? ಮಕ ಬಂದ್ಯಾ? ಬಾರೆ ಜಲ್ದು ಬಾ. ಯಾಕತ್ತೆ, ಏನಾಯ್ತು? ಯಾಕೆ ಗಾಬರಿ ಆಗಿದ್ಯಾ? ಏನಾಯ್ತತ್ತೆ? ಎಲ್ಲಿ ಸೂರ್ಯ? ಅಯ್ಯೋ, ಅವನಿಗೇನು ಆಗಿಲ್ಲ. ಅವನು ಆರಾಮಾಗಿ ಮಂಚದ ಮೇಲೆ ಮನಿ ಕಂಡವನಿ. ಆದ್ರೆ ಆಗಿರೋದು ನಮ್ ಗೌರಮ್ಮಗೆ ಕಣೆ. ಎಲ್ಲೇ ನಿನ್ ಗಂಡ ಬರ್ಲಿಲ್ವೇನೆ? ಗೌರಿಗ? ಗೌರಿಗೆ ಏನಾಯ್ತತೆ? ಅಯ್ಯೋ, ನಮ್ ಗೌರಮ್ಮನ ಪೊಲೀಸ್ನವರು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಯವ್ರಂತೆ ಕಣೆ, ಅರೆಸ್ಟ್ ಮಾಡ್ಕೊಂಡು. ಯಾಕೋ ಏನೋ, ಅದಕ್ಕೆ ಹೇಳ್ ಕಳ್ಸೋಳಂತೆ ನಮ್ಮಮ್ಮ. ಇನ್ನು ನಮ್ಮ ಅಣ್ಣ ಇನ್ನು ದುಡ್ಡು ತಗೊಂಬರಕ್ ಕೇಳು ಅಂತಾನ. ಅದಕ್ಕೆ ನಿನ್ ಗಂಡ ಎಲ್ಗೋದ್ನಿ? ಆ ಪೊಲೀಸ್ನರ ಗೌರಿನ ಏನ್ ಮಾಡಿದ್ಲತ್ತೆ? ಅಲ್ಲ, ಗಂಡ ಬಿಟ್ಟು ಜಗಳ ಮಾಡ್ಕೊಂಡು ಬೇರೆ ಮನೆಯಾಗಿದ್ದಾಳೆ ಅಂತ ಹೇಳ್ದೆ ನೀನೇನೆ. ಇವಾಗ ಮತ್ತೇನ್ ಕೆಲಸ ಮಾಡಿಳು? ಹಾ, ಅದೇನೋ ಗೊತ್ತಿಲ್ಲ ಕಣೆ. ಆಗ ಜಿಲೇಬಿದು ಮಗು ಮಗ ಇದಾನಲ್ಲ, ಅವನ್ನ ಯಾರೋ ಓದ್ಕೊಂಡು ಹೋಗ್ಬಿಟ್ಟಿದ್ರಂತೆ. ಅದನ್ನ ಗೌರಿ ತಲೆ ಮೇಲೆ ಹಾಕಿ ಇವಾಗ ಗೌರಿ ಮೇಲೆ ಕಂಪ್ಲೇಂಟ್ ಕೊಟ್ಟು ಗೌರಿನ ಅರೆಸ್ಟ್ ಮಾಡ್ಸವ್ರಂತೆ. ಆ ಜಿಲೇಬಿನು ನಮ್ ಗೌರಿ ಗಂಡನು ಸೇರ್ಕೊಂಡು. ನೋಡೆ ಅಂತ ಕೆಲಸ ಮಾಡ್ಯಾವ್ರೆ. ಅಲ್ಲ, ನಮ್ ಗೌರ ಮುಂದೆ ಏನೈತಿ ತಪ್ಪು? ಅವ್ರ ಜವಾಬ್ದಾರಿಯಿಂದ ನೋಡ್ಕೋಬೇಕು ಮಕ್ಕಳನ್ನ. ಅಂತದ್ರಾಗೆ ಕಾಣ್ಲಿಲ್ಲ ಅಂತ ಹೇಳಿ ನಮ್ ಗೌರಿ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಕ್ ಹಾಕ್ಸಿದ್ರೆ ಏನೇ ಅರ್ಥ ಲಸ್ಮಕ್ಕ? ಬಾರೆ ಜಲ್ದ್ ಹೋಗಿ ನೋಡ್ಕೊಂಡ್ ಬರ್ಬೇಕು. ಹಾ, ತಗೊಂಬರೋಗು ಹೋಗಿ ಒಂದ್ 1,000ನ 2,000ನ ದುಡ್ಡು ತಗೊಂಡು ನಡಿ ಹೋಗೋಣ ಜಲ್ದಿ. ಹೌದಾ? ಆಹಾ. ಅಲ್ಲ, ಜಿಲೇಬಿ ಮಗುನ ಕಳ್ತನ ಮಾಡಿದ್ಲಂತ. ಲೇ, ಇವಳು ಯಾಕೆ ಕಳ್ತನ ಮಾಡ್ತಾಳೆ? ಯಾರು ಮಾಡಿದ್ರು ಗೊತ್ತಿಲ್ಲ. ಮಾಡಿದ್ರು ಮಾಡಿರ್ತಾಳ ಕಣತೆ. ಹಾ, ಗಂಡ ಮನೆ ಬಿಟ್ಟು ಕಳ್ಸವನಲ್ಲ, ಅದಕ್ಕೆ. ಆ ಮಗುನ್ ಕಿಡ್ನಾಪ್ ಮಾಡಿದ್ರೆ ಆ ಬಂದು ಅವರಾಗಿ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂತನ ಅವಳ ಪ್ಲಾನ್ ಇರ್ಬೇಕು. ಅವಳದು ಅಲ್ಲ, ಆ ಸೇಳಿನು ಜೊತೆಗೆ ಇದ್ದಾಳೆ ಅಂತ ಹೇಳ್ದಲ್ಲ, ಆ ಸೇಳಿನ ಎಲ್ಲನ ಮಗುನ್ ಎತ್ಕೊಂಡು ಹೋಗಿರ್ಬೇಕು. ಅದಕ್ಕೆ ಗೌರಿನು ಸೇಳಿನು ಇಬ್ರು ಒದ್ದು ಒಳಗ್ ಹಾಕಿರ್ತಾರೆ ಪೊಲೀಸ್ನವರು. ಹಾ, ನೀನ್ ಯಾಕೆ ಹೋಗ್ತೀಯ? ಸುಮ್ಮನಿರು, ಬುದ್ಧಿ ಬರುತ್ತೆ, ಜೈಲ್ನಾಗೆ ಇರ್ಲಿ. ಏನೇ ಏನು ಹಿಂಗಂತ ಇದ್ಯಾ? ನನ್ನ ಮಗಳು ಏನು ಮಕ್ಕಳು ಕಳ್ಳಿ ಏನೇ? ಆ ಹುಡುಗನ ನಾಮಕರಣಕ್ಕೂ ಎಲ್ಲ ನಾವು ಒಡವೆ ಪಡವೆ ಎಲ್ಲ ಇಕ್ಕಿ ನಾಮಕರಣ ಮಾಡ್ಯವಳೆ. ಅವಳು ಎತ್ಕೊಂಡ್ ಸಾಕ್ಯವಳೆ ಕಣೆ. ಅಂತಂದ್ರಾಗೆ ಅವಳು ಯಾಕೆ ಕಳ್ತನ ಮಾಡ್ತಾಳೆ ಆ ಮಗುನ?
ಏನಾಯ್ತು ಲಕ್ಷ್ಮಿ?
ಜಿಲೇಬಿದ ಮಗುನ ಕಿಡ್ನಾಪ್ ಮಾಡವ್ರಂತೆ, ಅದಕ್ಕೆ ಗೌರಿನ ಅರೆಸ್ಟ್ ಮಾಡವ್ರಂತೆ. ಅದಕ್ಕೆ ಇವತ್ತೇ ಹೋಗನ್ ಬಾ ಸ್ಟೇಷನ್ಗೆ ಅಂತ ನಾ ದುಡ್ಡು ತಗೊಂಡು ಹೋಗೋಣ ಅಂತ ಹೇಳ್ತಾ ಐತಿ. ಹಾ, ನಾನು ಅದಕ್ಕೆ ಏನು ಬೇಡ, ಸ್ಟೇಷನ್ಗೆ ಇರ್ಲಿ ಹೇಳು, ಜೈಲ್ನಾಗ ಇರ್ಲಿ, ಬುದ್ಧಿ ಬರುತ್ತೆ ಅಂತ ಹೇಳ್ತಾ ಇದೀನಿ. ನನ್ನ ಮಗಳು ಅಂತಾಳಲ್ಲ ಅಂತ ಹೇಳ್ತಾ ಐತಿ ನಿಮ್ಮ ಅಮ್ಮಯ್ಯ. ಹಾ, ನೋಡು ಏನ್ ಮಾಡ್ತೀಯ.
ಅಮ್ಮ, ಅವಳು ಜೈಲ್ನಾಗಿರ್ಲಿ, ಸುಮ್ಮನಿರು. ಅಲ್ಲ, ನಾನು ಅವತ್ತೇ ಹೇಳ್ದೆ, ತಪ್ಪಾಯ್ತು ಅಂತ ಹೇಳಿ ಕ್ಷಮೆ ಕೇಳಿ, ಇಂಥದ್ದೆಲ್ಲ ಮಾಡಬೇಡ ಕಣೆ ಅಂತ ಹೇಳಿ ಬುದ್ಧಿ ಹೇಳಿ ಒಂದು ಕೆನ್ನೆಗೆ ಬಿಟ್ಟು ಬಂದಿದ್ದೀನಿ. ಹಂಗಂದ್ರೂ ನನ್ನ ಮಾತು ಕೇಳ್ದಲೇನೆ ಮನೆಯವ್ರನ್ನೆಲ್ಲ ಆಚೆಗೆ ಹಾಕಕ್ಕೆ ನೋಡಿ ಅವಳೇ ಬೀದಿಗೆ ಬಿದ್ದಿದ್ಲು. ಈಗ ಆ ಮಗುನ್ ನೋಡು ಸಹಿಸ್ಕೊಂಬಕ್ಕಾಗಿಲ್ಲ, ಅದನ್ನು ಕಳ್ತನ ಮಾಡ್ಯವಳಲ್ಲ. ಸುಮ್ಮನಿರು. ಅಂತೊಳಗೆ ನೀನು ಹೋಗಿ ನೋಡ್ಕೊಂಡು ದುಡ್ಡು ಕೊಟ್ಟು ಬರಕ್ಕೆ ಹೋಗ್ತಾ ಇದೀಯಾ? ಹಾಂ, ಏನು ಬೇಕಾಗಿಲ್ಲ.
ಅಯ್ಯೋ ಏನೋ ಸೀನಾ, ಅಲ್ಲ ಅವಳಿಗಂತೂ ಬೇಡ, ಬೇರೆಯವಳು ಹೊರಗಿಂದ ಬಂದವಳು, ನೀನು ಅಣ್ಣಯ್ಯಾಗಿ ನೀನು ಹಿಂಗೆ ಅಂತೀಯಲ್ಲೋ, ನಿನ್ ತಂಗಿ ಜೈಲ್ನಾಗಿದ್ದಾಳೆ ಅಂತಂದ್ರೆ ಹಾ ಹೋಗಿ ನೋಡ್ಕೊಂಬರ್ಬೇಕು, ಬಿಡಿಸ್ಕೊಂಬರ್ಬೇಕು, ಏನಾಯ್ತು ಏನು ಎತ್ತ ಅಂತ ವಿಚಾರಿಸ್ಬೇಕು ಅಂತನ ಅನ್ಸಲ್ವೇನೋ ನಿನ್ಗೆ? ಏನೋ ಹಿಂಗ್ ಮಾತಾಡ್ತಾ ಇದೀಯಾ ನೀನ್? ಹೆಂಡತಿ ಮಾತಾಡ್ದಂಗೆ ಮಾತಾಡ್ತಾ ಇದೆಯಲ್ಲೋ ನೀನು? ಹಾ
ಅಮ್ಮ, ನಾನೇನೇನು ಅವಳ ಮಾತು ಕೇಳ್ಕೊಂಡೇನು ಮಾತಾಡ್ತಾ ಇಲ್ಲ, ಗೌರಿ ಬುದ್ಧಿ ಎಲ್ಲ ಗೊತ್ತಿದ್ದು ಹೇಳ್ತಾ ಇದ್ದೀನಿ. ಹ್ಞೂ ಅಲ್ಲ, ಅವಳು ನನಗೇನೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಸರಿಯಾಗಿರಮ್ಮ, ನಿನ್ ಗಂಡನ ಜೊತೆಗೆ ಸಂಸಾರ ಮಾಡ್ಕೊಂಡು ಅಂತ ಹೇಳಿದ್ರೆ ನಿನಗೆ ಗೊತ್ತಿಲ್ಲ ಅಣ್ಣ ಇವ್ರ ಬಗ್ಗೆ, ನೀನು ಸುಮ್ಮನಿರು, ನೀನು ಮಾತಾಡಕ್ ಬರಬೇಡ, ನಮ್ಮ ಸಂಸಾರದ ವಿಷಯನ ನಿನಗೆ ಗೊತ್ತಾಗಲ್ಲ ಏನು ಅಂತನ ನನಗೆ ಬೈತಾಳೆ ಅವಳು. ಹಾಂ, ಅಂಥವಳ ಪರವಾಗಿ ಅಂಥವಳು ಜೈಲ್ಗೆ ಹೋಗಿದ್ದಾಳೆ ಅಂತ ಹೇಳಿ ನಾನು ಹೋಗಿ ವಿಚಾರಿಸ್ಬೇಕಾ? ಹಾಂ, ನೀನು ಹೋಗ್ಬೇಡ, ಯಾರು ಹೋಗೋದು ಬೇಡ, ಸುಮ್ಮನಿರು. ಹಾಂ, ಅಲ್ಲ ಅವಳಿಗೆ ಇಷ್ಟೆಲ್ಲ ಆದ್ರೂ ಇನ್ನೂ ಬುದ್ಧಿ ಇಲ್ವಲ್ಲ, ಹೋಗಿ ಹೋಗಿ ಆ ಸೇಳಿ ಜೊತೆಗೆ ಸೇರ್ಕೊಂಡಿದ್ದಾಳೆ, ಅಲ್ಲೇ ಗೊತ್ತಾಗುತ್ತೆ ತಾನೆ ಅವಳ ಬುದ್ಧಿ ಎಂಥದ್ದು ಗೌರಿದು ಅಂತಾನ. ಹಾಂ, ಏನಾದರೂ ಒಳ್ಳೆಯವಳಾಗಿದ್ರೆ ಹೋಗಿ ಸೇಳಿ ಜೊತೆಗೆ ಸೇರ್ತಿರ್ಲಿಲ್ಲ. ಏನಾದರೂ ಜಗಳ ಆಗಿದ್ರು ಸೀದಾ ತವ್ರ ಮನೆಗೆ ಬಂದು ಹಿಂಗೆ ಹಿಂಗೆ ಆಯ್ತು, ಹಿಂಗೆ ಮಾಡಿದೀನಿ ತಪ್ಪ ಅಂತ ಹೇಳಿ ಇಲ್ಲಿ ಹೇಳೋಳು ನನ್ನ ಹತ್ರ ಹೋಗಿ ಸೇಳಿ ಜೊತೆಗೆ ಸೇರ್ಕೊಂಡವಳೆ ಅಂದ್ರೆ ನೋಡು ನಿನ್ನ ಮಗಳು ಎಷ್ಟು ಬುದ್ಧಿವಂತೆ ಅಂತಾನ, ಇಲ್ಲೇ ಗೊತ್ತಾಗುತ್ತೆ.
ಆಯ್ತು ಬಿಡಪ್ಪ, ಆಯ್ತು ಬಿಡು, ನೀನೇನು ಬರ್ಬೇಡ, ನಾನೇ ಹೋಗಿ ನೋಡ್ಕೊಂಬರ್ತೀನಿ ಏನಾಗೈತೆ ನನ್ನ ಮಗಳಿಗೆ ಅಂತನ. ಅತ್ತೆ, ನಿಮ್ ಸಂಕಟ ಏನು ಅಂತ ನನಗೂ ಅರ್ಥ ಆಗುತ್ತೆ, ಆದ್ರೆ ಆ ಗೌರಿಗೆ ಅರ್ಥ ಆಗ್ಬೇಕಲ್ಲ. ಎಷ್ಟು ಸಲ ಅಂತೇಳಿ ಅವ್ರ ಗಂಡನ ಮನೆಯವ್ರು ಇವಳು ತಪ್ಪು ಮಾಡ್ದಾಗೆಲ್ಲ ನಾನು ನಮ್ಮ ಮುಖ ನೋಡ್ಕೊಂಡು ಕ್ಷಮಿಸಿ ಮನೆಗೆ ಇಟ್ಕೊಂಡಿದ್ರು. ಬದ್ಲಾಗಿದ್ದಾಳೆ ಬಿಡಪ್ಪ ನಮ್ ಗೌರಿ, ಇನ್ಮೇಲೆ ಏನು ಬಂದಿಲ್ಲ ಅವಳಿಗೆ, ಚೆನ್ನಾಗಿರ್ತಾಳೆ ಗಂಡನ ಮನೆಗೆ ಅಂತ ಅನ್ನೋವಷ್ಟರಲ್ಲಿ ತನ್ನ ಬುದ್ಧಿನ ತೋರ್ಸೇ ಬಿಟ್ಲು. ಮನೆನ ತನ್ನ ಹೆಸರಿಗೆ ಐತೆ ಅಂತೇಳಿ ಅವ್ರನ್ನೆಲ್ಲರನ್ನು ಮನೆಯಿಂದ ಆಚೆಗೆ ಹಾಕತ್ ನೋಡಿದ್ಲು. ಹಾ, ಹೆಂಗೋ ಆ ಶಿವ ಬುದ್ಧಿವಂತ ಆಗತ್ಕೆ ನಕಲಿ ಪತ್ರ ಕೊಟ್ಟು ಹಾ ಅವರು ಬಚಾವಾದ್ರು. ಇಲ್ದಿದ್ರೆ ಏನ್ ಗತಿ, ಅವರೆಲ್ಲರೂ ಬೀದಿಲಿರ್ಬೇಕಾಗಿತ್ತು. ಅವ್ರ ಶಾಪ ನಮ್ಮನ್ನ ಸುಮ್ಮನೆ ಬಿಡೋದಾ ಹೇಳ್ರಿ? ನಿಮ್ ವೇದ ಪುರಾಣ ಎಲ್ಲ ನಮಗೆ ಬೇಕಾಗಿಲ್ಲ, ಹೋಗಿ ನನ್ನ ಮೊದಲು ನನ್ನ ಮಗಳು ನೋಡ್ಬೇಕು. ಹಾ ಆಯ್ತು, ಈಗಲೇ ಹೋಗ್ತೀನಿ ನಾನು, ನೀವ್ ಯಾರು ಬರ್ಬೇಡ್ರಿ, ನೀವ್ ಇಲ್ಲೇ ಇರ್ರಿ, ನಾನು ಒಬ್ಳೆ ಹೋಗಿ ನೋಡ್ಕೊಂಬರ್ತೀನಿ.
ಅಮ್ಮ, ಒಬ್ಳೆ ಎಲ್ಲಿಗೆ ಹೋಗ್ತೀಯಮ್ಮ ನೀನು? ಅಲ್ಲಿ ಟೌನ್ನಾಗೆಲ್ಲ ಹೋಗೋಕ್ಕೆ ಗೊತ್ತಾಗುತ್ತಾ?
ನಾನೆಲ್ಲ ಕೇಳ್ಕೊಂಡು ಹೋಗ್ತೀನಿ ಬಿಡು, ನೀನಂತೂ ಬರಲ್ವಲ್ಲ, ನಾನು ಹೋಗ್ತೀನಿ ಬಿಡು. ಹಾ, ನಿನಗೆ ತಾಯಿ ತಂಗಿ ಎಂಬುದು ಸ್ವಲ್ಪನೂ ಪ್ರೀತಿನೇ ಇಲ್ಲ.
ಏನು ಮಾಡೋದೆ ಲಕ್ಷ್ಮಿ, ಈಗ ಹೋಗೋದು ಬೇಡವೋ? ಅಮ್ಮನ ಒಂದನ್ನೇ ಕಳಿಸಿ ಆಮೇಲೆ ಅಲ್ಲಿ ಟೌನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ? ಹಾಂ,
ನೀವು ಹೋಗಿ ಅದೇನಾಯ್ತು ಯಾಕಾಯ್ತು ಅಂತ ಹೇಳಿ ವಿಚಾರಿಸ್ಕೊಂಡು ಸರಿಯಾಗಿ ಬೈದು ಬುದ್ಧಿ ಹೇಳ್ಬರ್ರಿ. ಹಾ, ಬಿಡ್ಸಕ್ಕಂತೂ ಹೋಗ್ಬೇಡ್ರಿ. ಏನ್ ಮಾಡಿದಾಳೆ ಅಂತನ ಮೊದ್ಲು ತಿಳ್ಕೊಳ್ರಿ. ಗೌರಿದೇನಾದ್ರೂ ತಪ್ಪಿದ್ರೆ ಆ ಮಗು ಕಳ್ದೋಗೋದಕ್ಕೆ ಗೌರಿ ಕಾರಣ ಆಗಿದ್ರೆ ಗೌರಿನಂತೂ ಬಿಡಿಸ್ಬೇಡ್ರಿ, ಹೇಳಿರ್ತೀನಿ. ಹಾ, ಅಲ್ಲ ಮಗು ಅಂತಾನು ನೋಡ್ದಲೆ ಆ ಮಗುನ್ ಕಳ್ತನ ಮಾಡ್ಸಿದಾಳಲ್ಲ ಗೌರಿ, ಆ ಸೇಳಿನೂ ಅವಳ ಜೊತೆ ಸೇರ್ಕೊಂಡು. ಹಾ, ಹೋಗಿ ಅದೇನಾಯ್ತು ಅಂತ ನಾ ವಿಚಾರಿಸ್ರಿ ಮೊದ್ಲು.
ಸರಿ ಆಯಿತು ಕಣೆ, ನಿನ್ನ ಮನೆ ಕಡೆ ಹುಷಾರು, ನಾನು ಹೋಗಿ ಬರ್ತೀನಿ ಅಮ್ಮನ ಜೊತೆಗೆ.
ಸರಿ ಆಯ್ತು, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಯಾವುದೇ ಕಾರಣಕ್ಕೂ ಮೊದಲು ಬಿಡ್ಸಕ್ ಹೋಗ್ಬೇಡಿ. ಏನಾಯ್ತು ಅಂತ ನಾ ವಿಚಾರಿಸ್ರಿ. ಆ ಮಗು ಕಳ್ದೋಗೋದಕ್ಕೆ ಗೌರಿ ಕಾರಣ ಅಂತಾದ್ರೆ ಗೌರಿ ನಂತರನು ಬಿಡಿಸ್ಬೇಡ್ರಿ, ಹೇಳಿರ್ತೀನಿ.
ಸರಿ ಆಯಿತು, ನೀನು ಹೇಳ್ದಂಗೆ ಆಗಲಿ, ಹೋಗಿ ಬರ್ತೀನಿ.
ಛೇ, ನಮ್ ಗೌರಿಗೆ ಯಾಕಪ್ಪ ಇಷ್ಟೊಂದು ಕೆಟ್ಟ ಬುದ್ಧಿ? ಹಾ, ಇನ್ನೂ ಬದಲಾಗ್ಲಿಲ್ವಲ್ಲ ಅವಳು, ಮದ್ವೆ ಆಗಿ ಇಷ್ಟು ವರ್ಷ ಆದ್ರೂ ಹಾ ಅವಳಿಗೆ ಸ್ವಲ್ಪನೂ ಗಂಡ ಮನೆ ಸಂಸಾರ ಅಂತನ ಜವಾಬ್ದಾರಿನೇ ಬರ್ಲಿಲ್ಲ. ಹೆಂಗಿರ್ಬೇಕು ಅನ್ನೋದು ಅರ್ಥ ಆಗಿಲ್ಲ. ಅಲ್ಲ, ನಿನ್ನೆ ಮೊನ್ನೆ ಮದ್ವೆ ಆಗಿ ಒಂದ್ ವರ್ಷ ಒಂದೂವರೆ ವರ್ಷ ಆಗಿರೋ ಜಿಲೇಬಿಗೆ ಎಷ್ಟೋ ಬುದ್ಧಿ ಐತಿ, ಇವಳಿಗೆ ಯಾಕಪ್ಪ ಬರ್ಲಿಲ್ಲ ಬುದ್ಧಿ? ಅಯ್ಯೋ, ನನ್ನ ಮಗ ಮನಿಕೊಂಡಿದ್ದಾನೆ. ಹೋಗಿ ಒಂದು ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಬಿಡ್ತೀನಿ. ಮೊಸರು ಗಿಸ್ರ ಏನಾನ ತೊಳೆಯೋದಿದ್ರೆ ತೊಳ್ಕೊಂಬಿಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.